ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಉಪಾಯಗಳು ಕೇವಲ 15 ದಿನದಲ್ಲಿ ನಿಮ್ಮ ಮನೋಕಾಮನೆಗಳನ್ನ ಈಡೇರಿಸುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಅದು ದೊಡ್ಡ ದೊಡ್ಡ ಸಮಸ್ಯೆಯಾಗಿರ್ಲಿ ಅಥವಾ ಅದೃಷ್ಟವಾಗಿರ್ಲಿ, ವ್ಯವಹಾರವಾಗಿರ್ಲಿ, ಉದ್ಯೋಗವಾಗಿರ್ಲಿ, ವಿವಾಹದ ಸಮಸ್ಯೆಯಾಗಿರ್ಲಿ, ವೃತ್ತಿ ಜೀವನದ ಚಿಂತೆಯಾಗಿರ್ಲಿ ಅಥವಾ ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿರ್ಲಿ, ನಿಮ್ಮ ಎಲ್ಲಾ ಜ್ಯೋತಿಷ್ಯ ಮತ್ತು ವಾಸ್ತು ಸಮಸ್ಯೆಗಳಿಗೆ ಸರಳ ಹಾಗೂ ಪರಿಣಾಮಕಾರಿ ಉಪಾಯಗಳನ್ನ ನಾವು ನೀಡ್ತಾ ಇದ್ದೀವಿ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಈಡೇರಬೇಕು ಅಂತಂದ್ರೆ ನೀವೇನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಅದಕ್ಕಾಗಿ ನೀವು ಪೂರ್ತಿ ವಿಡಿಯೋನ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವೀಕ್ಷಕರೇ, ಇವತ್ತು ನಾವು ನಿಮಗೆ ಹೇಳ್ತಾ ಇರುವಂತಹ ಪರಿಹಾರಗಳು ತುಂಬಾನೇ ಪವರ್ಫುಲ್ ಆಗಿವೆ. ಈ ತಂತ್ರಗಳನ್ನ ಪಾಲಿಸಿದ್ದೇ ಆದ್ರೆ ಯಾವುದೇ ವ್ಯಕ್ತಿಯ ಯಾವುದೇ ಆಸೆಗಳು ಕೇವಲ 15 ದಿನಗಳಲ್ಲಿ ಪೂರೈಸುತ್ತವೆ. ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ತಂತ್ರಗಳಿವು. ಆ ಪ್ರಯೋಗಗಳ ಬಗ್ಗೆ ಇಲ್ಲಿ ವಿವರವಾಗಿ ತಿಳಿಸ್ತಾ ಇದ್ದೀವಿ. ನಿಮ್ಮ ಯಾವುದೇ ಆಸೆ ಈಡೇರಬೇಕು ಅಂತಂದ್ರೆ ಇದನ್ನ ಮಾಡಿ. ಅದಕ್ಕೂ ಮುನ್ನ ಒಂದು ಪೆನ್ ಹಾಗೂ ಪೇಪರನ್ನ ತಗೊಂಡು ಈ ತಂತ್ರಗಳನ್ನ ಬರೆದಿಡಿ. ಇದನ್ನ ನಿಮ್ಮ ಪರ್ಸ್ನಲ್ಲಿಯೇ ಇಟ್ಕೊಳ್ಬೇಕು. ಯಾಕೆ ಅಂತಂದ್ರೆ ಮುಂದಿನ ಸಲ ತಂತ್ರಗಳನ್ನ ಮಾಡುವಾಗ ಹೆಚ್ಚು ಹುಡುಕ್ಬೇಕಾಗಿ ಬರೋದಿಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಜೀವನ ತುಂಬಾನೇ ಫಾಸ್ಟ್ ಆಗಿ ಸಾಗ್ತಾ ಇದೆ. ತಿಂಗಳುಗಳು, ವರ್ಷಗಳು ವೇಗವಾಗಿ ಮುಗ್ದು ಹೋಗ್ತಾ ಇವೆ. ಈ ವೇಗದ ಜೀವನದಲ್ಲಿ ಯಶಸ್ಸು ಪಡೆಯುವುದಕ್ಕಾಗಿ ನಾವು ನಿರಂತರವಾಗಿ ಯಂತ್ರಗಳಂತೆ ಶ್ರಮಿಸ್ತಾ ಇದ್ದೀವಿ. ಆದ್ರೆ ನಮ್ಮ ಅಗತ್ಯವು ಮಾತ್ರ ಈಡೇರ್ತಾ ಇಲ್ಲ. ನಿಮಗೂ ಹಾಗೆ ಅನಿಸ್ತಾ ಇದೆಯಾ? ಹಗ್ಲು ರಾತ್ರಿ ದುಡಿತಾ ಇದ್ದೀವಿ, ಆದ್ರೆ ಕನಸುಗಳು ಮಾತ್ರ ಕನಸಾಗಿ ಉಳಿತಾ ಇವೆಯಾ ಅಂತ ಅನಿಸ್ತಾ ಇದೆಯಾ? ಹಾಗಿದ್ರೆ ಈ ಕ್ರಮಗಳನ್ನ ಮಾಡೋ ಮೂಲಕ ದೇವರು ಮತ್ತು ದೇವತೆಗಳ ಆಶೀರ್ವಾದವನ್ನ ನೀವು ಪಡ್ಕೊಳ್ಬಹುದು. ನಿಮ್ಮ ಜೀವನದ ಗ್ರಹಣವನ್ನ ನಿವಾರಣೆ ಮಾಡುವ ಮೂಲಕ ನೀವು ಯಶಸ್ವಿ ಜೀವನವನ್ನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಏನ್ ಮಾಡಬಹುದು ಅನ್ನೋದನ್ನ ನೋಡೋಣ ಬನ್ನಿ. ನೀವು ಮುಂಜಾನೆ ಎದ್ದು ಬಿಳಿ ಶ್ರೀಗಂಧದ ಚಕ್ಕಿಯನ್ನ ಬಿಲ್ಪತ್ರೆ ಅಥವಾ ಬಿಲ್ವಪತ್ರೆ ಎಲೆಗಳ ಮೇಲೆ ಇಟ್ಟು ನಿಮ್ಮ ಮನೋಕಾಮನೆಗಳನ್ನ ಹೇಳ್ತಾ ಶಿವಲಿಂಗಕ್ಕೆ ಅರ್ಪಿಸಬೇಕು. ಇದಲ್ಲದೆ ಬಿಲ್ವಪತ್ರೆಯ ಮೇಲೆ ನಿಮ್ಮ ಮನಸ್ಸಿನ ಆಶಯವನ್ನ ಬರೆದು ಅದನ್ನ ಹರಿಯೋ ನೀರಲ್ಲಿ ಬಿಡಬೇಕು. ಇದರಿಂದ ನಿಮ್ಮ ಆಶಯಗಳು ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತವೆ. ಯಾವುದೇ ಭಾಷೆಯಲ್ಲೂ ಕೂಡ ನಿಮ್ಮ ಆಸೆಗಳನ್ನ ಬರೀಬಹುದು. ಮತ್ತೊಂದು ವಿಷಯ ಏನು ಅಂತಂದ್ರೆ, ನೀವು ಯಾವುದೇ ಪರಿಹಾರವನ್ನ ಮಾಡಿದ್ರೂ ಕೂಡ ಶುದ್ಧ ಮನಸ್ಸಿನಿಂದ ನಂಬಿಕೆಯಿಂದ ಮಾಡಬೇಕು.
ದೇವರು ಮತ್ತು ದೇವತೆಯಲ್ಲಿ ನಂಬಿಕೆ ಇಡಬೇಕು, ಪರಿಹಾರದಲ್ಲಿ ನಂಬಿಕೆ ಇಡಬೇಕು. ನಂಬಿಕೆಯಿಂದ ನೀವು ಪರಿಹಾರವನ್ನ ಮಾಡಿದ್ದೇ ಆದ್ರೆ ನಿಮ್ಮ ಆಸೆಗಳು ಖಂಡಿತವಾಗಿಯೂ ಶೀಘ್ರದಲ್ಲೇ ಈಡೇರುತ್ತೆ. ತಿಳಿತಾ? ಹಾಗಿದ್ರೆ ಮುಂದಿನ ಪರಿಹಾರ ಏನು ಅನ್ನೋದನ್ನ ನೋಡೋಣ. ಎರಡನೇ ಪರಿಹಾರ ಏನು ಅಂತಂದ್ರೆ, ಪ್ರತಿದಿನ ಬೆಳಗ್ಗೆ ನೀವು ಮನೆಯಿಂದ ಕೆಲಸಕ್ಕೆ ಹೊರಡುವಾಗ ಅಥವಾ ಹೊರಡೋ ಮೊದಲು ನಿಯಮಿತವಾಗಿ ಅಂದ್ರೆ ಪ್ರತಿನಿತ್ಯ ಹಸುವಿಗೆ ರೊಟ್ಟಿಯನ್ನ ತಿನ್ನಿಸ್ಬೇಕು. ನಿಮಗೆ ಪ್ರತಿದಿನ ಇದನ್ನ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರೆ ವಾರಕ್ಕೊಮ್ಮೆ ಅಥವಾ ಕನಿಷ್ಠ ತಿಂಗಳಿಗೊಮ್ಮೆ ಹಸುವಿನ ಕೊಟ್ಟಿಗೆಗೆ ಹೋಗಿ ಇಡೀ ತಿಂಗಳಿಗೆ ಬೇಕಾದ ಕೊಡುಗೆಯನ್ನ ನೀಡಿ. ಸಾಧ್ಯವಾದ್ರೆ ಒಂದು ತಿಂಗಳಿಗೆ ಆಗುವಷ್ಟು ಪ್ರತಿದಿನ ಹಸುವಿಗೆ ಒಂದು ರೊಟ್ಟಿ ಸಿಗುವಂತೆ ಅಥವಾ 1 ಕೆಜಿ ಗೋಧಿ ಹಿಟ್ಟನ್ನ ನೀವು ಗೋಶಾಲೆಗೆ ನೀಡಿ ಬರಬಹುದು. ಅದು ತುಂಬಾ ದೊಡ್ಡ ವಿಷಯನೂ ಅಲ್ಲ. ಇದೊಂದು ಪುಟ್ಟ ವಿಷಯವಾಗಿದ್ದು ಯಾರು ಬೇಕಾದರೂ ಇದನ್ನ ಮಾಡಬಹುದು. ಇದರಿಂದಲೂ ಶೀಘ್ರದಲ್ಲಿ ನಿಮ್ಮ ಮನೋಕಾಮನೆಗಳು ಈಡೇರುತ್ತವೆ. ಮುಂದಿನ ಪರಿಹಾರ ಏನು ಅಂತಂದ್ರೆ, ಪ್ರತಿದಿನ ನೀವು ಬೆಳಗ್ಗೆ ಎದ್ದು ತಾಮ್ರದ ತಟ್ಟೆಯಲ್ಲಿ ನೀರನ್ನ ತಗೊಂಡು ಅದರಲ್ಲಿ ಸ್ವಲ್ಪ ಕುಂಕುಮವನ್ನ ಬೆರೆಸಿ ನಿಯಮಿತವಾಗಿ ಆಲದ ಮರಕ್ಕೆ ನೀರನ್ನ ಅರ್ಪಿಸಿ ಮರದ ಬಳಿಗೆ ಹೋಗಿ ನಿಮ್ಮ ಆಸೆಗಳನ್ನ ಹೇಳಿ ಅದು ಶೀಘ್ರವಾಗಿ ನೆರವೇರ್ಲಿ ಅಂತ ಪ್ರಾರ್ಥಿಸಬೇಕು. ಈ ಪರಿಹಾರವನ್ನ ಮಾಡೋದ್ರಿಂದ ನಿಮ್ಮ ಆಸೆ ಖಂಡಿತವಾಗಿಯೂ ಈಡೇರುತ್ತೆ. ಮತ್ತೊಂದು ಸಿಂಪಲ್ ಪರಿಹಾರ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇದನ್ನು ಕೂಡ ಮಾಡೋದ್ರಿಂದ ಇಷ್ಟಾರ್ಥ ಈಡೇರುತ್ತೆ. ಪ್ರತಿದಿನ ಬೆಳಗ್ಗೆ ಮನೆಯಿಂದ ಹೊರಡೋ ಮೊದಲು ಮನೆಯ ಎಲ್ಲಾ ಸದಸ್ಯರ ಹಣೆಯ ಮೇಲೆ ಶ್ರೀಗಂಧದ ತಿಲಕವನ್ನ ಹಚ್ಕೊಂಡು ಶಿವಲಿಂಗಕ್ಕೆ ನೀರನ್ನ ಅರ್ಪಿಸಬೇಕು. ಇದರಿಂದ ನಿಮ್ಮ ಆಸೆ ಶೀಘ್ರದಲ್ಲೇ ಈಡೇರುತ್ತೆ. ಮತ್ತೊಂದು ಪರಿಹಾರ ಏನು ಅಂತಂದ್ರೆ, ಇರುವೆಗಳಿಗೆ ಆಹಾರ ನೀಡೋದು. ಇದಕ್ಕಾಗಿ ನೀವು ಒಂದು ಮುಷ್ಟಿ ಕೊಬ್ಬರಿ ತುರಿಯನ್ನ ತಗೊಳ್ಳಿ. ಅದ್ರ ಜೊತೆಗೆ 5 ರೀತಿಯ ಡ್ರೈ ಫ್ರೂಟ್ಸ್, ಸ್ವಲ್ಪ ಕಲ್ಲು ಸಕ್ಕರೆ ಎಲ್ಲವನ್ನೂ ಮಿಕ್ಸ್ ಮಾಡಿ ಉಂಡೆ ಮಾಡಿ. ಈ ಉಂಡೆಯನ್ನ ಮಾಡಿ ಅದನ್ನ ಅರಳಿ ಮರದ ಕೆಳಗಡೆ ಒಂದು ಸಣ್ಣ ಹೊಂಡ ಮಾಡಿ ಇಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಬೇಕು. ಇವುಗಳನ್ನ ಇರುವೆಗಳು ಬಂದು ತಿನ್ನತ್ವೆ. ಹೂತು ಹಾಕಿರೋದನ್ನ ಜೀವನದ ಎಲ್ಲಾ ಕಷ್ಟಗಳು ದೂರ ಮಾಡುತ್ತೆ. ಇದಕ್ಕೆ ವೈಜ್ಞಾನಿಕ ಕಾರಣನೂ ಇದೆ. ನೀವು ಒಣಹಣ್ಣುಗಳು, ಕೊಬ್ಬರಿ, ಕಲ್ಲು ಸಕ್ಕರೆಯಿಂದ ತುಂಬಿಸಿ ನೆಲದಡಿಯಲ್ಲಿ ಹೂತು ಹಾಕಿರೋದ್ರಿಂದ ಇರುವೆಗಳು ಅವುಗಳನ್ನ ತಿನ್ನತ್ವೆ. ಇದರಿಂದ ಇರುವೆಗಳಿಗೆ ಆಹಾರ ಕೂಡ ಸಿಗತ್ತೆ. ಜೊತೆಗೆ ಮಣ್ಣಿನ ಫಲವತ್ತತೆಯೂ ಕೂಡ ಹೆಚ್ಚಾಗತ್ತೆ. ಈ ರೀತಿ ನೀವು ಇರುವೆಗೆ 6 ತಿಂಗಳು ಆಹಾರ ಸಿಗುವಂತೆ ಮಾಡಬೇಕು. ಅಸಹಾಯಕ ಜೀವಿಗಳಿಗೆ ತಿನ್ನೋದಕ್ಕೆ ಆಹಾರ ನೀಡಿದ್ರೆ ದೇವರ ಆಶೀರ್ವಾದ ಖಂಡಿತ ನಿಮ್ಮ ಮೇಲಿರುತ್ತೆ. ವಿಶೇಷವಾಗಿ ಅಸಹಾಯಕ ಜನರಿಗೆ ಸಹಾಯ ಮಾಡುವ ಜನರಿಗೆ ದೇವರು ಎಂದಿಗೂ ತೊಂದರೆ ಅನುಭವಿಸೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನೀವು ಈ ಪರಿಹಾರವನ್ನ ಮಾಡಿದ್ರೆ ಮತ್ತೊಂದೆಡೆ ದೇವರು ನಿಮ್ಮ ಆಸೆಗಳನ್ನ ಪೂರೈಸ್ತಾ ಬರ್ತಾನೆ. ಈ ರೀತಿಯಾಗಿ ನೀವು ಈ ಪರಿಹಾರದ ಪ್ರಯೋಜನಗಳನ್ನ ಪಡಿಬಹುದು. ಇಲ್ಲಿಯವರೆಗೆ ಹಲವು ಜನರು ಈ ಪ್ರಯೋಜನಗಳನ್ನ ಮಾಡಿ ಫಲಿತಾಂಶ ಪಡೆದಿದ್ದಾರೆ. ನೀವು ಕೂಡ ಅದ್ಭುತವಾದಂತಹ ರಿಸಲ್ಟ್ ಅನ್ನ ಪಡಿತೀರಿ.
ಮತ್ತೊಂದು ಸಲಹೆ ಯಾವುದು ಅಂತಂದ್ರೆ, ಶುದ್ಧ ಕಸ್ತೂರಿಯನ್ನ ಹೊಳೆಯುವ ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ತಿಜೋರಿಯಲ್ಲಿ ಇಡಬೇಕು. ಹೀಗೆ ಮಾಡೋದ್ರಿಂದ ಸಂಪತ್ತು ಹೆಚ್ಚು ಆಕರ್ಷಿಸತ್ತೆ. ಅಷ್ಟೇ ಅಲ್ಲ, ನಿಮ್ಮ ಆಸೆಗಳು ಕೂಡ ಈಡೇರುತ್ತವೆ. ಇದಲ್ಲದೆ ಪ್ರತಿದಿನ ತುಳಸಿ ಗಿಡಕ್ಕೆ ನೀರರ್ಪಿಸೋದ್ರಿಂದ ಹಾಗೂ ಸಂಜೆ ಅಲ್ಲಿ ಗಂಗಾದೀಪವನ್ನ ಬೆಳಗಿಸೋದ್ರಿಂದ ನೀವು ಹೆಚ್ಚಿನ ಪ್ರಯೋಜನಗಳನ್ನ ಪಡಿತೀರಿ. ಈ ಪರಿಹಾರವು ನಿಮ್ಮ ಆಸೆಗಳನ್ನ ಪೂರೈಸುವಲ್ಲಿ ನಿಮಗೆ ಹೆಚ್ಚಿನ ಸಹಾಯವನ್ನ ಮಾಡುತ್ತೆ. ಭಾನುವಾರ ಪುಷ್ಯ ನಕ್ಷತ್ರದಲ್ಲಿ ಬಿಳಿ ಕಸ್ತೂರಿ ಬೇರನ್ನ ತಂದು ಅದರಿಂದ ಗಣೇಶನ ಮೂರ್ತಿಯನ್ನ ಮಾಡಬೇಕು. ನಂತರ ಗಣೇಶನಿಗೆ ಖೀರರ್ಪಿಸಿ ಅದಾದ ನಂತರ ಗಣೇಶನ ಮಂತ್ರ ಓಂ ಗಂ ಗಣಪತಯೇ ನಮಃ ಅನ್ನೋ ಮಂತ್ರವನ್ನ 108 ಬಾರಿ ಪಠಿಸಬೇಕು. ನಂತರ ಭಕ್ತಿಯಿಂದ ಈ ಕಸ್ತೂರಿ ಬೇರ್ನಿಂದ ಮಾಡಿದ ಶ್ವೇತಾ ಗಣಪತಿ ಮೂರ್ತಿಯನ್ನ ನಿಮ್ಮ ಹಣವನ್ನಿಡುವಂತಹ ಸ್ಥಳದಲ್ಲಿ ಅಥವಾ ತಿಜೋರಿಯಲ್ಲಿ ಪ್ರತಿಷ್ಠಾಪಿಸಿ. ಇದರಿಂದ ನಿಮ್ಮ ದುಃಖ ಮತ್ತು ಬಡತನ ದೂರವಾಗುತ್ತೆ. ಅಷ್ಟೇ ಅಲ್ಲ, ಗಣಪತಿ ಮತ್ತು ಲಕ್ಷ್ಮೀ ದೇವಿಯ ಕೃಪೆಯಿಂದ ನಿಮ್ಮ ಆಸೆಗಳು ಶೀಘ್ರದಲ್ಲೇ ಈಡೇರುತ್ತವೆ. ಹಾಗಾಗಿ ವೀಕ್ಷಕರೇ, ಇದನ್ನ ತಪ್ಪದೆ ಮಾಡಿ. ಇಲ್ಲಿ ನಾವು ನಿಮಗೆ ನೀಡ್ತಾ ಇರುವಂತಹ ಈ ಸಲಹೆಗಳು ತುಂಬಾ ಕಷ್ಟಕರವಾದ ಸಲಹೆಗಳಲ್ಲ. ಸುಲಭವಾಗಿ ಕೈಗೆಟುಕುವ ದರದಲ್ಲಿ ಸಿಗುವ ವಸ್ತುಗಳನ್ನು ಬಳಸಿ ನೀವಿದನ್ನ ಮಾಡೋ ಮೂಲಕ ನಿಮ್ಮ ಎಲ್ಲಾ ಮನೋಕಾಮನೆಗಳು ಈಡೇರುತ್ತವೆ. ವೀಕ್ಷಕರೇ, ನೋಡಿದ್ರಲ್ವಾ, ಈ ಉಪಾಯಗಳು ಕೇವಲ 15 ದಿನದಲ್ಲಿ ನಿಮ್ಮ ಮನೋಕಾಮನೆಗಳನ್ನ ಈಡೇರಿಸುತ್ತೆ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.